ನಗರದ ನವ್ ಕೀಸ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮಹಿಳೆಯರ ಹಕ್ಕುಗಳು ಮತ್ತು ನ್ಯಾಯ ಇದರ ಬಗ್ಗೆ ಹಮ್ಮಿಕೊಳ್ಳಲಾದ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಶ್ರೀಮತಿ ದಾಕ್ಷಾಯಿಣಿ ಜಿ.ಕೆ, ಸದಸ್ಯ ಕಾರ್ಯದರ್ಶಿ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಹಾಸನ ಇವರು ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ವೇಣುಗೋಪಾಲರಾವ್, ಎಂ ಬಿ ಗಿರಿಜಾಂಬಿಕ, ಹಿರಿಯ ವಕೀಲರು, ಹಾಸನ. ಕಾಲೇಜಿನ ದಾಖಲಾತಿ ಆಡಳಿತ ವಿಭಾಗದ ರಾಜಲಕ್ಷ್ಮಿ ಮತ್ತು ಕಾರ್ಯಕ್ರಮದ ಸಂಯೋಜಕರಾದ ಶಿಲ್ಪಾ ಜಿ, ಎಲ್ಲಾ ಪ್ರಾಧ್ಯಾಪಕರ ವೃಂದ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅಲ್ಲಿ ನಡೀತಾನೆ ಇರುತ್ತೆ. ನಾವು ನಮ್ಮ ಹಕ್ಕುಗಳಿಗೆ ಹೋರಾಟ ಹೋರಾಟ ಅಂತ ಎಲ್ಲಿವರೆಗೆ ಹೋರಾಟ ಮಾಡ್ತೀವಿ? ಹೋರಾಟ ಮಾಡೋದು ಇಲ್ಲ, ಮಾಡ್ತೀವಾ? ಏನಾದ್ರೂ ಒಂಚೂರು ನಮ್ಗೆ ಏನೋ ಒಂದು ಪ್ರಾಬ್ಲಮ್ ಆಯ್ತು, ಇಲ್ಲೇ ಒಂದು ನಮ್ಮ ವರ್ಕಿಂಗ್ ಪ್ಲೇಸ್ ಅಲ್ಲಿ ಇರ್ಬೋದು, ಅಥವಾ ಏನೋ ಬಸ್ಸಲ್ಲಿ ಹೋಗ್ ಹಿಂದೆ ಮೆಜಾರಿಟಿ, ಅಥವಾ ಇವತ್ತು ಹೆಣ್ಮಕ್ಳು ಬಸ್ಸಲ್ಲಿ ಬರ್ಬೋದು, ಅಥವಾ ನೀವೆಲ್ಲ ಇವಾಗ ಒಂದು ಫ್ಯಾಕಲ್ಟಿ ಇದ್ದೀರಾ, ಹಿಂದೆ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಿದ್ದೀರಾ, ಅಲ್ಲಿ ಏನೋ ಸಮಥಿಂಗ್ ರಾಂಗ್ ಆಯ್ತು, ಓಪನ್ ಆಗಿ ಹೆಣ್ಮಕ್ಳು ಹೇಳ್ತಾರಾ? ಹೇಳಲ್ಲ. ಅಲ್ಲಿ ಏನಾಗುತ್ತೆ ಅಥವಾ ನೀವು ಅಪೋಸ್ ಮಾಡ್ತೀರಾ, ಧೈರ್ಯ ತುಂಬಾ ಅಪೋಸ್ ಮಾಡ್ತೀರಾ, ನಿಮ್ಗೆ ಯಾರೊಬ್ರು ನಿಮ್ಗೆ ಸಪೋರ್ಟ್ ಮಾಡಿದ್ರೆ ಸಿಂಗಲ್ ಪರ್ಸನ್, ಅಲ್ಲಿ ಹೆಣ್ಮಕ್ಳು ಇರ್ತಾರೆ, ಗಂಡ್ಮಕ್ಳು ಇರ್ತಾರೆ, ಯಾರು ಎದ್ ನಿಂತ ಆ ಮಗುಗೆ, ಹೆಣ್ಮಗುಗೆ ಅಲ್ಲಿ ಅವಮಾನ ಆಯ್ತು, ಸಮಥಿಂಗ್ ಏನೋ ರಾಂಗ್ ನಡೀತು ಅಂತ ಹೇಳಿ ನಿಮ್ಮನ್ನ ಸಪೋರ್ಟ್ ಮಾಡಿದ್ರೆ ಹೇಳಿ, ಏನಂತ ಹೇಳ್ತಾರೆ ಅಲ್ಲಿ? ಏನ್ ಹೇಳ್ತಾರೆ? ಇವಳೇ ಸರಿಗಿಲ್ಲ, ಹೌದಾ ಇಲ್ವಾ? ಹಿಂಗಿರ್ಬೇಕಾದ್ರೆ ಗಂಡ್ಮಕ್ಳಿಗೆ ಹಕ್ಕುಗಳ ಬಗ್ಗೆ ಗೊತ್ತಾಗೋದ್ ಬೇಡ, ನಾವ್ ನಾವೇ ಮಾಡ್ಕೊಳ್ಳೋಣ ಅಂತ ಹೋರಾಟ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅದರಿಂದ ಖಂಡಿತ ಅದು ತಪ್ಪು. ಇವತ್ತು ಹೆಣ್ಮಗಳು ಏನೇ ತಪ್ಪು ಮಾಡಿದ್ರು ಕೂಡ ಸಮಾಜ ಬೆರಳು ತೋರ್ಸೋದು ಹೆಣ್ಮಗಳು ಹೆಣ್ಮಗಳು ಬಗ್ಗೆನೆ. ಈಗ ಒಂದು ಫ್ಯಾಮಿಲಿ ಅನ್ಕೊಳ್ಳಿ, ಅಲ್ಲಿ ಮಕ್ಳುಗಳು ಫ್ಯಾಮಿಲಿ ಅಂದಾಗ ಅಪ್ಪ ಅಮ್ಮ ಬರ್ತಾರೆ, ಮಕ್ಳು ಬರ್ತಾರೆ. ಮಕ್ಳು ಒಂದು ಅಚೀವ್ಮೆಂಟ್ ಮಾಡಿದಾಗ, ಏನೋ ಸಕ್ಸಸ್ ಆದಾಗ ಏನ್ ಹೇಳ್ತಾರೆ? ಕ್ರೆಡಿಟ್ ಯಾರಿಗೆ ಹೋಗುತ್ತೆ? ಅಪ್ಪ. ಮಗು ಕೆಟ್ಟೋಗ್ಲಿ, ಕ್ರೆಡಿಟ್ ಯಾರಿಗೆ ಬರುತ್ತೆ? ಜನರಲ್ ಇದು ನಾನು ಕಾನೂನು ಹೇಳ್ತಾ ಇಲ್ಲ, ನಮ್ಮ ಸಮಾಜದಲ್ಲಿ ವ್ಯವಸ್ಥೆ ಹೇಗಿದೆ, ಯಾವ ಮಟ್ಟಕ್ಕೆ ಯಾವ ಅವನತಿಯನ್ನ ಮುಟ್ಟಿದೆ ಅನ್ನೋದನ್ನ ತಮ್ಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದೆ ಅಲ್ವಾ? ಎಲ್ಲರೂ ನನ್ನ ಜೊತೆ ಕೈ ಜೋಡಿಸ್ತಿದ್ದೀರಲ್ವಾ? ಹೌದಲ್ಲ? ಇಲ್ಲ ಅಂತ ಇದ್ದಾರೆ. ಆದ್ರೆ ಇದೆ ನಮ್ಗೆ ಮೆಜಾರಿಟಿ ವೋಟ್ ಸಿಕ್ಕಿದೆ, ಆದ್ರಿಂದ ಇಲ್ಲ, ನಿಮ್ಮ ಪಾತ್ರಗಳು ಇದೆ, ನಿಮ್ದೇನಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಆದ್ರೆ ಈಗ ಪ್ರಸ್ತುತ ವಿದ್ಯಮಾನ ಇರೋದು ಹೀಗೆ, ಪ್ರಚಲಿತ ವಿದ್ಯಮಾನ ಇರೋದು ಇದೇ ನಿಟ್ಟಿನಲ್ಲಿ ಇದೆ. ಒಂದ್ ಏನೇ ಒಂದು ಕೆಟ್ಟ ಇವೆಂಟ್ ನಡೀಲಿ, ಏನೇ ಆಗ್ಲಿ, ಹೆಣ್ಮಗಳು ಇವ್ಳು ಕರೆಕ್ಟ್ ಆಗಿ ಮನೇಲಿ ಇದ್ದಿದ್ರೆ ಯಾಕೆ ಹೋಗ್ತಾ ಇತ್ತು, ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಮಕ್ಳನ್ ಬಿಟ್ಬಿಟ್ಟು, ಬೇಕಿತ್ತಾ? ಅಲ್ಲಿ ಗಂಡ ದುಡ್ದಾಕ್ತಾ ಇದ್ದ.
ಬೇಕಿತ್ತಾ ಅಂತ ಕೇಳ್ತಾರೆ, ಹೌದಲ್ವಾ? ಅದಕ್ಕೆ ಅದು ಆಗೋದು ಬೇಡ. ನಾನು ಹೇಳಿದೆ, ಮಕ್ಕಳು ಹೆಣ್ಮಕ್ಳು ಸ್ವತಂತ್ರವಾಗಿ ಮಧ್ಯರಾತ್ರಿಯಲ್ಲಿ ಕೂಡ ಓಡಾಡುವಂಥ ಸಂದರ್ಭ ನಮಗೆ ಸ್ವಾತಂತ್ರ್ಯ ಬಂತು ಅಂತ ಅನ್ಕೊಳ್ಳೋಣ ಅಂತೇಳಿ ಒಂದು ಘಟನೆ ನಡೀತು ಡೆಲ್ಲಿಯಲ್ಲಿ ಎರಡು ಸಾವಿರದ ಹನ್ನೆರಡು ಡಿಸೆಂಬರ್ ತಿಂಗಳಲ್ಲಿ. ತಮ್ಗೆಲ್ಲರಿಗೂ ಗೊತ್ತಿರ್ಬೋದು ನಿರ್ಭಯ ಪ್ರಕರಣ. ಅದರಲ್ಲಿ ಒಂದು ಹೆಣ್ಮಗಳು ತನ್ನ ಬಾಯ್ ಫ್ರೆಂಡ್ ಜೊತೆಗೆ ಪ್ರಯಾಣ ಮಾಡ್ತಾ ಇದ್ಲು. ಒಂದು ಹತ್ತು ಗಂಟೆ ಅಷ್ಟಿರ್ಬೋದಷ್ಟೇ. ಏನಾಯ್ತು, ಆಕೆ ಮೇಲೆ ಗ್ಯಾಂಗ್ ರೇಪ್ ಆಯಿತು. ಅದರಲ್ಲಿ ಐದು ಜನ ಗಂಡ್ಮಕ್ಳು, ಅದರಲ್ಲಿ ಒಬ್ಬ ಮೈನರ್ ಇದ್ದ, ಜುವೆನಲ್ ಅಫೆಂಡರ್. ಅದರಲ್ಲಿ ಒಬ್ಬ ಇನ್ನೊಬ್ಬ ಏನು ಮಾಡ್ದ, ಅವ್ನು ಜೈಲಲ್ಲೇ ಸೂಸೈಡ್ ಮಾಡ್ಕೊಂಡು ಬೈ ಹ್ಯಾಂಗಿಂಗ್ ಡೆತ್ ಆಗಿತ್ತು. ಒಂದು ಡೆತ್ ಆಯಿತು. ಅವರಿಗೆಲ್ಲ ಲೈಫ್ ಡೆತ್ ಸೆಂಟೆನ್ಸ್ ಆಯಿತು. ಆದರೆ ಅದರಲ್ಲಿ ಮೈನರ್ ಜುವೆನಲ್ ಅಫೆಂಡರ್ ಅಂತ ಹೇಳ್ತೀವಿ. ಜುವೆನಲ್ ಅಫೆಂಡರ್ಗೆ ಏನು ಶಿಕ್ಷೆ ಇದೆ ಕಾನೂನಿನ ಅಡಿಯಲ್ಲಿ ಗೊತ್ತಿದೆಯಾ? ರಿಫಾರ್ಮೇಷನ್ ಅಂತ ಹೇಳ್ತೀವಿ, ಬದಲಾವಣೆ ಅಷ್ಟೇ. ಅವನಿಗೆ ಒಂದು ರಿಗರಸ್ ಇಂಪ್ರಿಸನ್ಮೆಂಟ್ ಆಗಲಿ ಯಾವುದೇ ಒಂದು ಜೈಲಿಗೆ ಕಳಿಸುವಂಥ ಪನಿಷ್ಮೆಂಟ್ ಇರೋದಿಲ್ಲ. ಯಾಕೆ? ಆ ಮಕ್ಕಳು ಮೈನರ್ ಅಂತ ನಾವು ಟ್ರೀಟ್ ಮಾಡಿ ಅವನಿಗೆ ಅದು ಕಾನ್ಸಿಕ್ವೆನ್ಸಸ್ ಗೊತ್ತಿರೋದಿಲ್ಲ. ಆಫೆನ್ಸ್ದು ನಾನು ಏನೇ ಒಂದು ಕ್ರೈಮ್ ಮಾಡಿದಾಗ ಆತನಿಗೆ ಅವನಿಗೆ ಕಾನ್ ಪರಿಣಾಮ ಏನು ಗೊತ್ತಿರೋದಿಲ್ಲ. ಅಂದರೆ ಒಂದು ಇನ್ನ ಮೆಚುರಿಟಿ ಬೆಳೆದಿರೋದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಅವನಿಗೆ ಕಾನೂನು ಈ ಥರ ಒಂದು ರಿಫಾರ್ಮೇಷನ್, ಬದಲಾವಣೆ, ಅವನಿಗೆ ಒಂದು ಅವಕಾಶ. ಯಾಕಂದ್ರೆ ಇನ್ನ ಚಿಕ್ಕವನಿರ್ತಾನೆ, ಮುಂದೆ ಲೈಫಲ್ಲಿ ಅವ್ನು ಸರಿ ಹೋಗ್ಬೋದು. ಈ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿದ್ದೆ. ಆದರೆ ಆ ಕೇಸಲ್ಲಿ ಏನಾಯ್ತು ತಿಳ್ಕೊಂಡಿದ್ದೀರಾ? ಇಲ್ಲ ಅಲ್ಲ? ಅವನಿಗೇನಾಯ್ತು? ಅವನಿಗೂ ಕೂಡ ಡೆತ್ ಸೆಂಟೆನ್ಸ್. ಯಾಕಂತಂದ್ರೆ considering the grievousness of the offence, ಆ ಗಂಭೀರ ಸ್ವರೂಪ, rarest of the rare case ಅಂತ ಅದನ್ನ ಸುಪ್ರೀಂ ಕೋರ್ಟ್ ಹೆಲ್ಡ್ ಮಾಡಿ ಅವನಿಗೆ ಮೈನರ್ ಆದರೂ ಕೂಡ ಡೆತ್ ಸೆಂಟೆನ್ಸ್ ಇಂಪೋಸ್ ಮಾಡ್ದ. ಅಷ್ಟು ಒಂದು ಕ್ರೂರ ಕೃತ್ಯವನ್ನ ಆತ ಎಸಗಿದ್ದು. ಅಂದ್ರೆ has inserted rod in the private organ of that lady. ಇದೊಂದು ತೀವ್ರತೆ, ಅದನ್ನ ಕನ್ಸಿಡರ್ ಮಾಡಿ ಸುಪ್ರೀಂ ಕೋರ್ಟ್ ಆತನಿಗೆ, ಆತ ಮೈನರ್ ಆದರೂ ಕೂಡ ಅವನಿಗೆ ಒಂದು ಡೆತ್ ಸೆಂಟೆನ್ಸ್ ಅನ್ನ ಇಂಪೋಸ್ ಮಾಡುತ್ತೆ. ಈ ಒಂದು ಪ್ರಕರಣವನ್ನ ಮನಗಂಡು ಎರಡ್ ಸಾವಿರದ ಹನ್ನೆರಡರಲ್ಲಿ ಪೋಕ್ಸೋ ಆಕ್ಟ್ ಜಾರಿಗೆ ಬಂತು. ಪೋಕ್ಸೋ ಆಕ್ಟ್ ಬಗ್ಗೆ ಗೊತ್ತಿದ್ಯಾ? ಹೇಳ್ತೀರಾ ಫುಲ್ ಫಾರ್ಮ್ ಯಾರಾದರೂ? Protection of children from sexual offences ಅಂತ ಹೇಳಿ. ಅಂದ್ರೆ ಇಲ್ಲಿ ಎಲ್ಲರೂ ದಾಟಿದ್ದಾರೆ, ಏಯ್ಟೀನ್ ಇಯರ್ಸ್ ದಾಟಿದಾರಲ್ಲ, ಮೇಜರ್ ಅಲ್ಲ. ಹಂಗಿಂತ ನಮ್ಮ ಹೆಣ್ಮಕ್ಳು ಆ ಒಂದು ಅಪರಾಧಕ್ಕೆ ಗುರಿಯಾಗುವಂತ ಒಂದು ಸಂದರ್ಭ ಅಥವಾ ಸನ್ನಿವೇಶ ಬರೋ ಬರೋದಿಲ್ಲ. ಆದ್ರೆ ಇಲ್ಲಿ ಗಂಡು ಮಕ್ಳು ಇರ್ಬೇಕಂದಿದ್ದು ನಾನು ಅದಕ್ಕೇನೆ. ಈಗ ಅವ್ರು ಮೇಜರ್ ಆಗಿದ್ದಾರೆ, ಮೇಜರ್ ಆಗಿದ್ರು ಕೂಡ ಒಂದು ಮೈನರ್ ಹೆಣ್ಮಗಳ ಮೇಲೆ ಅವ್ರು ಈ ಥರ ಒಂದು ಸೆಕ್ಷುವಲ್ ಅಸಾಲ್ಟ್ ಮಾಡಿದಾಗ that is That is an offence, ಆಯ್ತಾ? ಅದು ಗಂಭೀರ ಸ್ವರೂಪವಾದ ಒಂದು ಅಪರಾಧ. ಇವತ್ತಿನ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಿರ್ಬೋದು, ಹೆಚ್ಚಿಗೆ ಒಂದು ನಾವು ಜೈಲ್ ವಿಸಿಟ್ಗೆ ಹೋಗ್ತೀವಿ ಪ್ರತಿ ತಿಂಗಳು ಕೂಡ. ಅದರಲ್ಲಿ ನಾವು ನೋಡಿದಾಗ ಈ ಪೋಕ್ಸೋ ಆ್ಯಕ್ಟ್ಗೆ ಸಂಬಂಧಪಟ್ಟಂತ ಮಕ್ಕಳುಗಳೇ, ಅಂದರೆ ಗಂಡು ಮಕ್ಕಳು ಬಿಟ್ವೀನ್ the age of ಒಂದು eighteen to twenty five, twenty six, thirty ಅಥವಾ even up to senior citizens ಕೂಡ also involved in that offence. ಆದರೆ ನಾವು ಹೇಳ್ತಿರೋದು ಏನಂತಂದರೆ, ಇಲ್ಲಿ ಎಜುಕೇಟೆಡ್, ಬೀಯಿಂಗ್ ಎಜುಕೇಟೆಡ್ ಪರ್ಸನ್ಸ್ ಅದು ಆಗೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾವುದೂ ಆ ಥರ ರಿಪೋರ್ಟ್ ಆಗೋದಿಲ್ಲ, ಆಗದೆ ಇರಲಿ ಅಂತ ನಾನು ಇಲ್ಲಿ ಆಶಿಸ್ತೀನಿ. ಯಾಕಂತಂದರೆ ಅವ್ರದ್ದು ಒಂದು ಏಜ್, ಅಡಾಲಿಸೆಂಟ್ ಏಜ್ ಏನು ಹೇಳ್ತೀವಿ, sixteen to eighteen adolescent age ಅಂತ ಹೇಳ್ತೀವಿ. ಇದು ಅದನ್ನು ದಾಟಿರೋದು. ಆದರೆ ಗಂಡು ಮಕ್ಕಳಿಗೆ ಒಂದು ಕ್ಯೂರಿಯಸ್ಸು ಮತ್ತೇನೋ ಇರುತ್ತೆ. ಆ ಒಂದು ಕಾರಣದಿಂದ ಹೆಣ್ಮಕ್ಳನ್ನ ಈ ಥರ ಒಂದು ಸೆಕ್ಷುವಲ್ ಅಸಾಲ್ಟಿಗೆ ಗುರಿ ಮಾಡಿದಾಗ ಅವ್ರು ಒಂದು ಈ ಥರ ಒಂದು ಶಿಕ್ಷೆಗೆ ಒಳಗಾಗ್ತಾರೆ. ಅದಲ್ಲದೆ ಅದೊಂದು ಅದೇ ಒಂದು ಕಾರಣ ಇಟ್ಕೊಂಡು, ಇದನ್ನ ಇಟ್ಕೊಂಡು ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಪೋಕ್ಸೋ ಆಕ್ಟನ್ನ ಜಾರಿಗೆ ತಂದಿದೆ ನಮ್ಮ ಸರ್ಕಾರ. ಅದಲ್ಲದೆ ನಾ ಸರ್, ನಮ್ಮ ಸಂವಿಧಾನ ಎಲ್ಲರೂ ಓದ್ಕೊಂಡು ಬಂದಿದ್ದೀರಲ್ಲ, ಸಂವಿಧಾನ, ಹೌದು, ಕಾನ್ಸ್ಟಿಟ್ಯೂಷನ್. ಇಲ್ಲೂ ಸಬ್ಜೆಕ್ಟ್ ಇದೆ ಈಗಲೂ ಕೂಡ. ಫಸ್ಟ್ ಇಯರ್, ಗುಡ್, ಓದ್ತಾ ಇದ್ದೀರಲ್ಲ ಕಾನ್ಸ್ಟಿಟ್ಯೂಷನ್ ಬಗ್ಗೆ. ನಾನು ಯಾ ಏನು ಹೇಳೋದು ಬೇಡ ಅಂತ ಅನ್ಕೋತೀನಿ. ಹಾಗಿದ್ರೆ ಈಗ ತಾವೇ ಹೇಳಬೇಕು, ಏನೇನೋ ಗ್ಯಾರಂಟಿ ಮಾಡಿದೆ ನಮಗೆ ರೈಟ್ಸ್ಗಳನ್ನ. Constitution guarantee several rights to woman and children, right to equality under article article.